Hi friends, welcome back to my YouTube channel. ಇವತ್ತು ನಮ್ಮನೆ ಕನ್ಸ್ಟ್ರಕ್ಷನ್ ವಿಡಿಯೋ ಇಲ್ಲ. ಏನಪ್ಪ ಇದು, ಸುಷ್ಮಾ ಅವರು ಇವತ್ತು ಅವ್ರ ಮನೆ ವಿಡಿಯೋ ಮಾಡಿದೆ ಎಲ್ಲೆಲ್ಲೋ ತೋರಿಸ್ತಿದ್ದಾರೆ ಅಂತ ಅನ್ಕೋಬೇಡಿ, ಬೇರೆ ಮನೆ ತೋರಿಸ್ತಿದ್ದಾರೆ ಅಂತ. ಇದೆಲ್ಲ ನಿಮಗೆ ಯೂಸ್ ಆಗ್ಬೋದು ಅಂತ ಹೇಳಿ ವಿಡಿಯೋ ಮಾಡ್ತಾಯಿದ್ದೀನಿ. ನೋಡಿ, ನೀವು ಇವಾಗ ನೋಡೋಂಥ ಮನೆ ನೆಕ್ಸ್ಟ್ ಫ್ಯೂಚರಲ್ಲಿ ಮನೆಯಾಗೂ ಕನ್ವರ್ಟ್ ಆಗ್ಬೋದು. ಇವಾಗ ಶೆಡ್ಡಾಗಿ ಇವರು ನಿರ್ಮಿಸೋರೆ. ಹೇಗಿದೆ ಶೆಡ್, ಹೇಗೆ ಮಾಡಿದ್ದಾರೆ ಅಂತ ನಾನು ನಿಮಗೆ ತೋರಿಸ್ತೀನಿ ನೋಡಿ. ಹಾಗೆಯೇ ಈ ಶೆಡ್ಡಲ್ಲಿ ಇವರು ಏನೇನು ಸಾಕವ್ರೆ ಅಂತ ತೋರಿಸ್ತೀನಿ ಫ್ರೆಂಡ್ಸ್, ನಿಮಗೆ ಯೂಸ್ ಆಗ್ಬೋದು ಇದು. ನೋಡಿ, ಇದೇ ಶೆಡ್ಡು. ಶೆಡ್ಡಲ್ಲಿ ಕೋಳಿಗಳು ಸಾಕವ್ರೆ. ಕೋಳಿಗಳನ್ನ ಹೇಗೆ ಬಿಟ್ಟವ್ರೆ ಅಂತ ನಾನು ನಿಮ್ಗೆ ತೋರಿಸ್ತೀನಿ. ಇಲ್ಲಿ ಅವ್ರದ್ದೇ ಜಮೀನಿದೆ, ಹಾಗಾಗಿ ಅವ್ರ ಜಾಗದಲ್ಲಿ ಕೋಳಿಗಳನ್ನ ಎಲ್ಲ ಕೆರ್ಕೊಂಡು ತಿನ್ನೋಕ್ಕೆ ಈ ಥರ ಜಾಗ ಮಾಡಿದ್ದಾರೆ. ಇಲ್ಲೊಂದು ಪ್ರೊಟೆಕ್ಟ್ ಮಾಡ್ಕೊಳ್ಳೋಕ್ಕೆ ಈ ಥರ ಗೂಡ್ನು ಮಾಡಿದ್ದಾರೆ ಕಬ್ಬಣದಲ್ಲಿ, ಮೆಶ್ ಥರ. ಬನ್ನಿ ಒಳಗಡೆ ಹೋಗೋಣ, ಒಳಗಡೆ ಹೇಗಿದೆ, ಹೇಗೆ ಮಾಡವ್ರೆ ಅಂತ, ಏನೇನು ಸಾಕವ್ರೆ ಅಂತ ನೋಡೋಣ. ಕಸ ತೊಡಿತಾವ್ರೆ ನಮ್ಮ ಫ್ರೆಂಡ್ ಇವರು, ಅಶ್ವಿನಿ ಅಂತ. ಅಶ್ವಿನಿ ಅವರೇ, ಆಯ್ ಮಾಡಿ ಹಂಗೆ. ನೋಡಿ, ಇದು ಶೆಡ್ಡು. ಈ ಶೆಡ್ಡಲ್ಲಿ ಅವರು ಇರೋವರೆಗೂ ಕುರಿಗಳು ಮತ್ತು ಹಸುಗಳು ಬೇಕಾದ್ರೂ ಸಾಕ್ಬೋದು. ಬಟ್ ಅವ್ರ ಹಸುಗಳು ಸಾಕೋಕ್ಕೆ ಆಗಲ್ವಂತೆ, ಹಾಗಾಗಿ ಕುರಿಗಳು ಮತ್ತು ಕೋಳಿಗಳನ್ನ ಸಾಕೋರೆ. ಇಲ್ಲೆಲ್ಲ ಕುರಿಗಳು ಮತ್ತು ಕೋಳಿಗಳು ಬಂದು ಕುತ್ಕೊಳ್ಳೋಕ್ಕೆ ಈ ಥರ ಕಬ್ಬಣದ್ದು ರಾಡ್ ಹಾಕ್ಸವ್ರೆ. ಪೂರ್ತಿದು ಪ್ರೊಟೆಕ್ಟ್ ಮಾಡೋಕ್ಕೆ ನೋಡಿ, ಇಲ್ಲಿ ಈ ಥರ ಸಣ್ಣ ಸಣ್ಣ ಮರಿಗಳನ್ನ ಪ್ರೊಟೆಕ್ಟ್ ಮಾಡೋಕ್ಕೆ ಅಂತ ಹೇಳಿ ಶೆಡ್ಡೂ ಸಹ ಯೂಸ್ ಆಗುತ್ತೆ. ಈ ಅಶ್ವಿನಿಯವರೇ, ಎಷ್ಟು ವರ್ಷ ಆಯ್ತು ಇದು ಕಟ್ಟಿ ನೀವು? ಅವ್ರ ಮುಖ ತೋರಿಸ್ಬಾರ್ದಂತೆ ಫ್ರೆಂಡ್ಸ್, ಹಾಗಾಗಿ ನೋಡಿ ತೋರಿಸಿದ್ರು ಮುಖನ. ಎಷ್ಟು ವರ್ಷ ಆಯಿತು ಅಶ್ವಿನಿಯವರೇ ನೀವು ಕಟ್ಟಿ? 2 ವರ್ಷ ಆಯ್ತಂತೆ ಫ್ರೆಂಡ್ಸ್. 2 ವರ್ಷ ಆಯ್ತಂತೆ ಏನೋ ನಮಗೆ ಗೊತ್ತು, 2 ವರ್ಷ ಆಯ್ತು ಅವ್ರು ಕಟ್ಟಿ. ಎಷ್ಟು ಕುರಿಗಳು ಸಾಕಿದ್ದೀರಪ್ಪ? 4 ಕುರಿಗಳು ಸಾಕವ್ರೆ. ಮತ್ತೆ ಕೋಳಿಗಳು ಎಷ್ಟು ಸಾಕಿದ್ದೀರಿ?
ಒಂದು 50 ಇರ್ಬೋದಂತೆ. 50ರಲ್ಲಿ ನೀವು ಹಾಕ್ದಾಗಿಂದ ಎಷ್ಟು ಪ್ರಾಫಿಟ್ ತೆಗ್ದಿದ್ದೀರಿ? Zero profit friends. ಅವ್ರು ಹೇಳ್ತಾವ್ರೆ 1 ಲಕ್ಷ ಅಂತ. ಯಾವ 1 ಲಕ್ಷನೂ ಇಲ್ಲ, ಏನೂ ಇಲ್ಲ. ಈ ಶೆಡ್ ಕಟ್ಟಕ್ಕೆ, ಈ ಶೆಡ್ಡು ಸೈಜ್ ಎಷ್ಟೈತೆ ಅಶ್ವಿನಿ ಅವರೇ? ಇದು 20-40 ಶೆಡ್ ಇದೆ. ಈ ಶೆಡ್ ಕಟ್ಟಕ್ಕೆ ಅವರು ಗೊತ್ತಿಲ್ವಂತೆ ಎಷ್ಟಾಗಿದೆ ಅಂತ. ಒಂದು ಮ್ಯಾಕ್ಸಿಮಮ್ 5 ಲಕ್ಷ ಆಗಿದೆ ಅಂತ ಹೇಳ್ತಾವ್ರೆ. ಮತ್ತು ಈ ಕುರಿಗಳ ಗೊಬ್ಬರನೂ ತೆಗ್ದು ಅವರು ಎಲ್ಲಿಗೆ ಹಾಕ್ತೀರ ಅಶ್ವಿನಿ ಅವರೇ ನೀವು ಈ ಕುರಿಗಳ ಗೊಬ್ಬರನ ತೆಗ್ದು?
ಗಿಡಗಳಿಗೆ.
ಗಿಡಗಳಿಗೆ. ಅವ್ರು ಇಲ್ಲೇ ಸಾಕೋರೆ, ಸಾರಿ ಇಲ್ಲೇ ಬೆಳೆಸೋರೆ ನೋಡಿ. ಇಲ್ಲಿ ತೆಂಗಿನ ಗಿಡ ಎಲ್ಲನೂ ಹಾಕೋರೆ. ಈ ತೆಂಗಿನ ಮರಕ್ಕೆ ಗೊಬ್ಬರ ಆಗುತ್ತೆ. 2 in 1, 2 in 1 ಅಲ್ಲ, ಎಷ್ಟೊಂದು ಬೆನಿಫಿಟ್ ಇದೆ ಇದರಲ್ಲಿ ಅಂತ. ಆದರೆ ಅವ್ರು ಇನ್ನೂ ಒಂದು ಪೈಸನೂ ಆದಾಯ ನೋಡಿಲ್ಲ ಅಂತ ನಾನೇ ಹೇಳ್ತಾ ಇದ್ದೀನಿ. ಅದು ಯಾವಾಗ ಗ್ರೋತ್ ಆಗಿ ಅವರು ಆದಾಯ ಮಾಡ್ತಾರೋ ಅಂತ ಇನ್ನೂ ಗೊತ್ತಿಲ್ಲ. ಇದು ನೆಕ್ಸ್ಟು ಇವರು ಮಾಡೋವರೆಗೂ ಇವ್ರಿಗೆ ಎಷ್ಟು ದಿನ ಮಾಡ್ತೀನಿ ಅಂತ ಹೇಳ್ತಾರೆ ಅಲ್ಲಿವರೆಗೂ ಇದು ಶೆಡ್ ಆಗಿರುತ್ತೆ. ನೆಕ್ಸ್ಟು ಇದನ್ನು ಮನೆ ಮಾಡ್ಬೋದು ಆರಾಮಾಗಿ. 2 BHK ಅನ್ನೋವು 2 ಮನೆ ಮಾಡ್ಬೋದು. ಮತ್ತು ಇದೇನು ತೆಗೆಯೋ ಅವಶ್ಯಕತೆ ಇರಲ್ಲ. ಹಾಗೆಯೇ ಇಲ್ಲೊಂದು ಮಧ್ಯಕ್ಕೊಂದು ಗೋಡೆ ಹಾಕಿದ್ರೆ ಆರಾಮಾಗಿ ಆ ಕಡೆ ಒಂದು ಫ್ಯಾಮಿಲಿ, ಈ ಕಡೆ ಒಂದು ಫ್ಯಾಮಿಲಿ ಇಬ್ಬರು ಇರ್ಬೋದು. ನೋಡಿ ಚಿಕ್ಕ ಗುಬ್ಬಚ್ಚಿ ಮರಿ, ನೋಡಿ ಚಿಕ್ಕ ಪುಟಾಣಿ ಕೋಳಿ ಮರಿ. ಇದು ಪ್ರೊಟೆಕ್ಟ್ ಮಾಡೋಕ್ಕೆ ಇಲ್ಲ ಇದು ಸೂಕ್ತವಾದ ಜಾಗ ಆಗಿದೆ. ಇದೇನಾದರೂ ಹೊರಗಡೆ ಬಿಟ್ಟು ಅಂದರೆ ಬನ್ನಿ ತೋರಿಸ್ತೀನಿ. ಹೊರಗಡೆ ಈ ಥರ ಹೊರಗಡೆ ಬಿಟ್ಟು ಅಂದರೆ ಅದು ಮತ್ತು ಬೇರೆ ಪ್ರಾಣಿಗಳೆಲ್ಲ ತಿಂದಾಕ್ಬಿಡ್ತವೆ ಅಂತೇಳಿ ಚಿಕ್ಕ ಚಿಕ್ಕ ಮರಿಗಳನ್ನ ಈ ಥರ ಒಳಗಡೆ ಕೂಡಾಕೋರೆ ಇವರು. ಆಮೇಲೆ ಸ್ವಲ್ಪ ದೊಡ್ಡವಾದಮೇಲೆ ಇಲ್ಲಿ ಈ ಥರ ಮೇಯಕ್ಕೆ ಬಿಡ್ತಾರೆ. ಈಗ ಇವರು ಒಂದು 50 ಕೋಳಿ ಸಾಕವ್ರೆ. 50 ಕೋಳಿ ನೆಕ್ಸ್ಟ್ ಒಂದು 100 ಆಗ್ಬೋದು, ಒಂದು 200 ಆಗ್ಬೋದು, ಆ ಥರ ಹೋಗ್ತಾ ಇರ್ತವೆ. ಮಾತ್ರ ಇಲ್ಲಿವರೆಗೂ ಅವರು 1 ರೂಪಾಯಿ ಆದಾಯನೂ ತೆಗೆದಿಲ್ಲ ಅವರು. ನೆಕ್ಸ್ಟು ತೆಗಿಲಿ ಅಂತ ನಮ್ಮ ಫ್ರೆಂಡ್ಸ್ಗೆ ಹಾರೈಸ್ತಾ ಇದ್ದೀನಿ. ಅಶ್ವಿನಿ ಅವರೇ, ಇದೆಲ್ಲ ಸಾಕ್ತಾ ಇದ್ದೀರಲ್ಲ, ಇವಕ್ಕೆಲ್ಲ ಫುಡ್ ಏನೇನು ಕೊಡ್ತಾ ಇದ್ದೀರಪ್ಪ?
ನಾವು ಯಾವ ಫುಡ್ಡು ಹೊರ್ಗಡೆಯಿಂದ ಯಾವುದು ತರಲ್ಲ. ರಾಗಿ ಇರುತ್ತಲ್ಲ ಅದನ್ನೇ ಹಾಕ್ತೀವಿ ಅಷ್ಟೇ. ರಾಗಿ ಮಿಕ್ಕಿರೋದು ಅನ್ನ ಎಲ್ಲ ಇರುತ್ತಲ್ಲ ಅದನ್ನೇ ಫುಡ್ಡಾಗಿ ಕೊಡ್ತೀವಿ ಅಷ್ಟೇ.
ಈಗ ಕೆಲವರು ಇಂಜೆಕ್ಷನ್ನು ಆ ಥರ ಎಲ್ಲ ಮಾಡ್ತಾರೆ ಅಂತಾರಲ್ಲ, ಅವೆಲ್ಲನೂ ಮಾಡ್ತೀರಾ ನೀವು?
ಇಲ್ಲ ಇಲ್ಲ, ನಾವು ಯಾವ ಇಲ್ಲ, ಯಾವುದೇ ರೀತಿ ಇಂಜೆಕ್ಷನ್ಗಳು ಮೆಡಿಸಿನ್ಗಳು ಯಾವುದೂ ಇಲ್ಲ. ಎಲ್ಲ ನ್ಯಾಚುರಲ್ಲಾಗಿ ಚೆನ್ನಾಗಿದೆ.
ನ್ಯಾಚುರಲಾಗೆ ಬೆಳೆಸ್ತಾ ಇದ್ದೀರಿ ನೀವು.
ಹೌದು ಹೌದು, ಬಳಸ್ತಾ ಇದ್ದೀವಿ.
ಮತ್ತು ಮೊಟ್ಟೆಗಳೆಲ್ಲ ಎಷ್ಟು ರೂಪಾಯಿ ಹೆಂಗೆ ಮಾರ್ತೀರಾ ನೀವು?
15 ರೂಪಾಯಿ ಥರ ಕೊಡ್ತೀವಿ.
ಕೋಳಿ ಎಷ್ಟು ಮಾರಿದ್ದೀರಿ ಇಲ್ಲಿವರೆಗೂ?
ಕೋಳಿ ಒಂದು ಕೊಟ್ಟಿಲ್ಲ.
ಎಲ್ಲಾನು ಬರೀ ನೀವೇ ಸಹ ಮಾಡ್ತಾ ಇದ್ದೀರಿ ಅನ್ನಿ.
<laughs> ಆಯಿತು ಬಿಡಿ, ನೆಕ್ಸ್ಟ್ ಟೈಮ್ ಕೊಡೋಣ ಬಿಡಿ.
ನಮಗೂ ಒಂಚೂರು ನೆಕ್ಸ್ಟ್ ಟೈಮು ಬಂದಾಗ ಕೊಡಿಯಪ್ಪ. ಈಗ ಒಟ್ಟಿನಲ್ಲಿ ನ್ಯಾಚುರಲ್ ಆಗಿ ಯಾವುದೇ ಕೆಮಿಕಲ್ ಇಲ್ಲದೆ ಅವಕ್ಕೆ ಇಂಜೆಕ್ಷನ್ ಮಾಡದೆ ಸಾಕ್ತಾ ಇದ್ದೀರಿ.
ಇಲ್ಲೇ ಪಕ್ಕದಲ್ಲೇ ಮನೆ ಇದೆ ಇವ್ರದ್ದು.
ನಾಯಿನೂ ಸಾಕೋರೆ.
ಪರವಾಗಿಲ್ಲ ಅಶ್ವಿನಿ ಅವರೇ, ನಿಮ್ಮ ಮಗ ಇವೆಲ್ಲನೂ ಮಾಡೋದು ಕಲ್ತವ್ನ.
ಹೌದಪ್ಪ, ಮಾಡ್ತಾನೆ.
ನೀವು ಮನೆ ಇದ್ರ ಶೆಡ್ ಹಾಕನಾಗ ಮಿಕ್ಕಿ ಸಿಮೆಂಟಲ್ಲಿ ಮಾಡಿರೋದಲ್ವ ಇದು?
ಮಿಕ್ಕಿರೋ ಸಿಮೆಂಟ್, ಹೌದು, ಮಿಕ್ಕಿರೋ ಸಿಮೆಂಟ್ ವೇಸ್ಟ್ ಆಗ್ಬಾರ್ದು ಅಂತ ಇದನ್ ಮಾಡಿದ ನಾವು.
ಚೆನ್ನಾಗೈತೆ, ಪರವಾಗಿಲ್ಲ. ದಿನ ಯೂಸ್ ಮಾಡ್ತೇನೆ ಅವನು.
ಹೌದು, ಬೆಳಿಗ್ಗೆ ಎದ್ದು ಮಾಡ್ಕೊಳೋದಿಲ್ಲ.
ಇದೊಂದು ಎಷ್ಟು ಕೆಜಿ ಬರ್ಬೋದು ಇದು?
ಇದೇ ಒಂದು 4 ಕೆಜಿ ಇರ್ಬೋದು.
ಇದು
ಅದೊಂದು ಕಮ್ಮಿ ಇರೋದು
ಇದೊಂದು 1 kg ಬರ್ಬೋದು ಇರಿ, ಎತ್ತು ನೋಡ್ತೀನಿ.
ಅಷ್ಟೇ. 1 ಕೆಜಿ ಹಾಫ್ ಕೆಜಿ ಆಗುತ್ತೆ.
ಹಾಂ, 1 kg. ಅಯ್ಯೋ ಅಯ್ಯೋ, ಬಿದ್ದೆ ಹೋಯ್ತಲ್ಲ ಅಶ್ವಿನಿ ಅವರದು. ಇರಲಿ ಬಿಡಿ ಅತ್ತಗೆ, ಇನ್ನೇನು ಬೇಡಿ ಅತ್ತಗೆ. ಅದೊಂದು ನೋಡಿದ್ರೆ ಅದು ಪೈಪಲ್ಲಿ ಮಾಡವನೆ ಅಂದರೆ ಒಂದು ಅರ್ಧ kg ಬರ್ಬೋದು ಅಷ್ಟೆ.
ಎರಡೈತೆ, ಎರಡೈತೆ.
ಓ, ಇಲ್ಲೊಂದು ಬಿದ್ದೋಗೈತೆ, ಎರಡು ಮಾಡವನೆ. ದಿನ ಇದರಲ್ಲಿ ವೆಯ್ಟ್ ಲಿಫ್ಟಿಂಗ್ ಮಾಡ್ತೇನೆ ಅವನು.
ಹ್ಮ್, Exercise, morning exercise.
Morning exercise ಸೂಪರಾಗಿ ಮಾಡವನೆ ಬಿಡಿ. ನಂಗೂ ಒಂದು ಐಡಿಯಾ ಬತ್ತು, ಈಗ ನಮ್ಮ ಮನೇಲಿ ಮಾಡ್ಬೇಕಾರೆ ಸ್ವಲ್ಪ ಗಾರೆ ಮಿಕ್ಕೋತದಲ್ಲ, ಆವಾಗ ಈ ಥರ ಮಾಡ್ತೀನಿ ನೋಡಿ. ಚೆನ್ನಾಗೈತೆ, ಚೆನ್ನಾಗಿ ಮಾಡವನೆ ಸುಜು. ಅಶ್ವಿನಿ ಅವರೇ, ಚೆನ್ನಾಗಿ ಮಾಡವನೆ. ನೋಡಿದ್ರಲ್ಲ ಫ್ರೆಂಡ್ಸ್, ನಮ್ಮ ಫ್ರೆಂಡ್ ನಿರ್ಮಿಸಿರೋಂತಹ ಶೆಡ್ಡು ಹೇಗಿದೆ ಅಂತ. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಇಷ್ಟ ಆದರೆ ನಮ್ಮ ಕೋಳಿಗೊಂದು ಲೈಕ್ ಕೊಡೋದನ್ನು ಮರಿಬೇಡಿ ಫ್ರೆಂಡ್ಸ್. ಬಾಯ್.
ಬೆಳಗ್ಗೆ ಲೈಕ್.